ಮತ್ತು ಇದಕ್ಕೆ ಮಾತಾಡಕ್ಕೆ ಬರ್ತೀರೋ ಏನು ಬರೋದಿಲ್ಲೋ?
ಏ ಬರಬೇಕಲ್ಲ ರೀ ಸರ.
ಮತ್ತು ಬರ್ರಿ, ಅದು ಏನಿದ್ರೆ ಬಗೆಹರ್ಸೋಣಂತ. ಹಿಂಗೆ ಎಷ್ಟು ದಿವ್ಸ ಅಂತ ಬರ್ಕಾರ ನೀವು? ಹೆದರ್ಕೊಂಡ್ರೆ ಎಷ್ಟು ದಿವ್ಸ ಬರ್ಕಾರ?
ಅದ ರೀ, ಮತ್ತು ನಾವು ಬಗೆಹರಿಸಬೇಕಂತೆ.
ನಿಮ್ಮನ್ನ ಪೊಲೀಸ್ ಇಪ್ಪತ್ನಾಲ್ಕು ತಾಸು ಕಾಯೋದಿಲ್ಲ. ಒಬ್ಬ ಮನುಷ್ಯನ ನಾಶ ಮಾಡೋದು ಎಷ್ಟೊತ್ತಿನ ಕೆಲಸ ಇರ್ತೈತಿ.
ಹಾಂ ಹಾಂ ಕರೆಕ್ಟ್ ಬಿಡಿರಿ.
ಅದಕ್ಕೆ ಹಂಗೆ ಆಗೋದು ಬೇಡ, ಎಲ್ಲರೂ ಬದುಕ್ಬೇಕು.
ನಾ
ನಾವೆಲ್ಲರೂ ಒಂದೇ ದಲಿತರು ಅಂದ ಮ್ಯಾಗ
ಅದ ರೀ, ಜಾಸ್ತಿ ಅನ್ಯಾಯಗಳು ನಾವು ಜಾಸ್ತಿ ಒಂದು
ನಮ್ಮಂತ ಎಲ್ಲ ಲೀಡರ್ಸ್ ಒಂದೇ. ಅದು ಅಲ್ಲಿ ಏನೈತೆ ಅದನ್ನ ಸರಿ ಮಾಡೋಣಂತೂ ಬರ್ರಿ.
ಯಾರು ನಿಮ್ಗೆ ಯಾರು ಹೇಳಿದ್ರಿ ಸರ?
ಅದನ್ನ ತೊಗೊಂಡು ಏನು ಮಾಡೋದು ನಿನ್ಗೆ ಯಾರು ಹೇಳು? ನಾನು ನಲ್ವತ್ತು ಐ ನಲ್ವತ್ತೇಳು ವರ್ಷ ಇದ್ರೊಳಗೆ ಸರ್ವಿಸ್ ಐತಿ, ನನಗೆ ಯಾರು ಹೇಳೋ ಅವಶ್ಯಕತೆ ಇಲ್ಲ, ಎಲ್ಲ ಗೊತ್ತಾಗ್ತೈತಿ.
ಅಲ್ಲ ಬಟ್
ನೀವೆಲ್ಲ ಈಗ ಕಣ್ಣು ತೆಗ್ದಿರಿ,
ಅಲ್ಲ ಬಟ್ ಅಲ್ಲ ಇವತ್ತಂತೆ ಫೋನ್ ಮಾಡಿ ಬರತ್ತವ್ರಿ.
ನಿಮ್ಗೆ ಯಾರು ಹೇಳೋ ನಾನು ಕೇಳ್ಕೊತ ಹೋಗ್ತೀನಿ.
ಹಾಂ ಸರ್, ಅಂದರೆ ಇವತ್ತು ವಿಷಯ ಗೊತ್ತಾತಲ್ಲ ರೀ, ಇವತ್ತು ಬಂದ್ರಲ್ಲ ರೀ ಸಾಹೇಬ್ರು, ಅದಕ್ಕೆ ಕೇಳಿದ್ನಿ.
ಇಲ್ಲ, ಅದಕ್ಕೆ ಎಲ್ಲ ಅರ್ಥ ಆಗ್ತೈತಿ. ನೀವು ಇನ್ನೂ ಈ ಮಟ್ಟಕ್ಕೆ ಬರ್ಬೇಕು, ಅಲ್ಲಿ ಮಟ್ಟ ನೀವು ಮತ್ತೆ ಬದುಕ್ತೀರಿಲ್ಲ ಹೇಳಕ್ಕೆ ಬರೋದಿಲ್ಲ.
ಹಾಂ
ಅದಕ್ಕೆ ಆರಾಮ ನಾವು ಸುಖವಾಗಿ ಬದುಕಬೇಕಾದ್ರೆ ನಮ್ದು ಯಾವಾಗಲೂ ರಾಜಿ ಸೂತ್ರ ಇರಬೇಕು, ಎಲ್ಲರೂ ಹೊಂದಾಣಿಕೆ ಮಾಡ್ಕೊಂಡು ಹೋಗ್ಬೇಕು.
ಹಾಂ ಹಾಂ ಹಾಂ
ಹಾಂ, ಅದಕ್ಕೆ ಮತ್ತೊಂದು ನಾಲ್ಕು ದಿವ್ಸ ನಾವು ಬದುಕಬೇಕಾದ್ರೆ ಹೊಂದಾಣಿಕೆ ಜೀವನ ಇರ್ತೈತಿ ಯಾವಾಗಲೂ ಲೈಫ್ದಾಗ.
ಮತ್ತು ಮತ್ತು ನಾವು ಅಂದ್ರೆ ಏನು ಸರ್, ನಾವು ಆದ್ರೆ ಮತ್ತು
ಹಂಗೆ ಹೀಗೆ
ಹಾಂ ಹಾಂ ಹಾಂ
ಇಲ್ಲ ಹಿಂಗೆ ಫಾಸ್ಟ್ ಮಾಡೋಕೆ ಫಾಸ್ಟ್ ಒಂದು ಫಾಸ್ಟ್ನಾಗ ಹೋಗ್ಬಿಡೋದು, ಹಂಗೆ ಆಗ್ತೈತಿ.
ಹಾಂ
ಹಂಗೆ ಆಗಬಾರ್ದು. ನೀವು ಪಾಪ ಆರಾಮ ಇರ್ಬೇಕಂತ ಎಲ್ಲರದು ಅಪೇಕ್ಷೆ ಐತಿ.
ಹಾಂ ಹಾಂ
ಅದು ಆಗೋದು ಬೇಡ. ಈಗ ನಿಮ್ಗೆ ನಿಮ್ಗೇನು ಭಯ ಐತಲ್ಲ, ಅದನ್ನು ದೂರ ಮಾಡೋಣ ಅಂತ ಭಯಭೀತರಾಗಿ ಅಡ್ಡಾಡ್ರಿ ನೀವು.
ಹಾಂ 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 ಅದ ರೀ, ಯಾಕಂದ್ರೆ ನಾವು ಸುಮ್ಮನೆ ಯಾಕಂದ್ರೆ ನೋಡಿರಿ ಈಗ ನಾವು
ಆಯ್ತು ರೀ, ನಿಮ್ಗೆ ಏನು ಬೇಕು ಅದನ್ನು ಹೇಳ್ರಿ, ಸರಿ, ನನ್ನ ಬಿಡಬೇಡ್ರಿ ನೀವು.
ಹಾಂ
ಅದನ್ನ ನಾವು ಹೇಳ್ದಂಗೆ ಕೇಳ್ಬೇಕು.
ಮತ್ತು ಅಲ್ಲ ಸರ್, ನೀವು ಅಲ್ಲ ನೀವು ಒಂದು ಸಲ ನನಗೆ ಕರೀಲಿಲ್ಲ ಸರ್. ಕರೆದ ಏಕಾಏಕಿ ಅವ್ರು ಹುಬ್ಬಳ್ಳಿ ಅವ್ರನ್ನ ಬರ್ತಾರೆ ನನಗೆ ಗೊತ್ತಿಲ್ಲ ರೀ. ಏಕ ಏಕದಮ್ ಬಂದುಬಿಟ್ರಿ. ನಾನು ನಾ ಏನು ಮಾಡ್ಬೇಕು ರೀ? ಹಿಂಗೆ ಏಕಾಏಕಿ ಬಂದ್ಬಿಟ್ರೆ ನಾ ಏನು ಮಾಡ್ಬೇಕು ರೀ?
ಆದ್ರೆ ಹೇ ಬೃಂದಾವನ ಹೋಟೆಲ್ ಮುಂದೆ ಎಲ್ಲರೂ ಬರ್ತಾರೆ.